ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ.
ನಾನು ಅಕ್ಷಯ್, ಅದು ಗೊತ್ತುಂಟು.
ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಮತ್ತೆ ತಮ್ಮ ಸೇರಿಕೊಂಡು some funny challenge games ಆ ಥರ ಮಾಡುವ ಅಂತ ಅಂದ್ಕೊಂಡಿದ್ದೇವೆ.
Funny challenge.
ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಇದನ್ನು ಸಜೆಸ್ಟ್ ಮಾಡಿದ್ರು, ಹಾಗೆ ಯೂಟ್ಯೂಬಲ್ಲಿ ಸುಮಾರು ಲಾಂಗ್ ಬ್ಯಾಕ್ ಒಂದೆರಡು ಕಮೆಂಟ್ ಬಂದಿತ್ತು, ನೀವು ಮತ್ತು ತಮ್ಮ ಯಾಕೆ ಒಂದು ಚಾಲೆಂಜ್ ವ್ಲಾಗ್ ಅಥವಾ games ಲೈಟ್ ಆಫ್ ಮಾಡ್ದಾ
light off ಮಾಡ್ದ? ಹೇಳಿದ ಮಾತು ಕೇಳಲಿಕ್ಕಿಲ್ಲ ಈಗ ನಮ್ಮ ಮಕ್ಕಳು.
ಹಾಂ ಈ ಥರ ಏನಾದರೂ ಮಾಡಿ ಅಂತ ಬಂದಿತ್ತು. ಸೊ ಹಾಗಾಗಿ ಆ ಚಾಲೆಂಜನ್ನು ಮಾಡಲಿಕ್ಕೆ ನಾವಿಬ್ಬರು ಬಂದಿದ್ದೇವೆ. ಅವನನ್ನು ಆ್ಯಕ್ಚುಲಿ ಒಪ್ಪಿಸಿ
ಈ ಚಾಲೆಂಜ್ ಮಾಡುದಂತ ಹೇಳಿದಲ್ಲ, ಮಂಡೆಯಲ್ಲಿರೋದು ಎರಡು ಮೂರು ಚಾಲೆಂಜ್ ಅಷ್ಟೇ, ಇನ್ನು ಹುಡುಕಿ ಮಾಡ್ಬೇಕಷ್ಟೇ ಅಂತ.
ಏನಿಲ್ಲ, ನಾಲ್ಕೆ ಮಾಡುದು ನಾವು.
ಯಾಕೆ ಅದು ಕಮ್ಮಿ.
ನಾಲ್ಕೆ ಸದ್ಯಕ್ಕೆ ಸಾಕು. ಮತ್ತೆ ಮುಂದಿನ ದಿವಸಗಳಲ್ಲಿ ಜನರ ರೆಸ್ಪಾನ್ಸ್ ಹೇಗುಂಟು ಅಂತ ನೋಡಿಕೊಂಡು ಕಂಟಿನ್ಯೂ ಮಾಡುವ.
ಹ್ಮ್
ನಾಲ್ಕರಲ್ಲಿ ಒಂದು ಪುಷಪ್ಸ್ ತೆಗೆಯೋದು, ಅದು ನನ್ನಿಂದ ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತುಂಟು. ಆಮೇಲೆ ಇನ್ನೊಂದು same leg same hand running challenge ಆಯಿತಾ.
ಹ್ಮ್
ಆಮೇಲೆ ಒಂದು ಕೂತುಕೊಂಡೆ ಒಂದು ಐದು ಸೆಕೆಂಡಿಗೆ ಕರೆಕ್ಟಾಗಿ ಯಾರು ಟೈಮ್ ಅದನ್ನು ಸ್ಟಾಪ್ ಮಾಡ್ತಾರೆ ಅಂತ ಹೇಳಿ.
ಹ್ಮ್
ಮತ್ತೊಂದು ಮಿರರ್ ರಿಫ್ಲೆಕ್ಷನ್ ಚಾಲೆಂಜ್ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಮಿರರ್ ರಿಫ್ ರಿಫ್ಲೆಕ್ಷನ್ ಅಂತ ಹೇಳಿದ್ರೆ ನಾವೀಗೇನಾದರೂ ಬರೆದ್ರೆ ಕನ್ನಡಿಯಲ್ಲಿ ಹೇಗೆ ಕಾಣ್ತದೆ ಅದನ್ನು ನಾವು ಬರೆಯೋದು, ಕನ್ನಡಿಯಲ್ಲಿ ತೋರಿಸಿದಾಗ ನಾವು ಸರಿ ಇರುವುದು ಕಾಣ್ತದೆ.
ಈಗ ಆಂಬ್ಯುಲೆನ್ಸ್ ಅನ್ನು ಉಲ್ಟಾ ಬರೀತಾರಲ್ಲ, ಆಂಬ್ಯುಲೆನ್ಸ್ ಮಿರರ್ ಅಲ್ಲಿ ನೋಡುವಾಗ ಸ್ಟ್ರೈಟ್ ಅಂತ ಹಾಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆ ಥರದ ಒಂದು ನಾಲ್ಕು ಚಾಲೆಂಜನ್ನು ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಚಾಲೆಂಜ್ ಅಂತ ಅಲ್ಲ, ಒಂದು ಫನ್ನಿಯಾಗಿ ಗೇಮ್ಸ್.
ಎಲ್ಲ ನಾನೇ ಗೆಲ್ಲುದು.
ಹ್ಞೂ ಎಂತ ಇಲ್ಲ, ಗಮ್ಮತ್ ಮಾಡುದಷ್ಟು ಅಷ್ಟೇ.
ಗೆದ್ದವರಿಗೆ ಎಂತಾರು ಬಹುಮಾನ ಉಂಟಾ? ಗಮ್ಮತ್ತಲ್ಲಿ ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಎಲ್ಲ ಹೌದು, ಪಾಲು ಕೇಳಲಿಕ್ಕಿಲ್ಲ ಅಷ್ಟೇ.
ಆಯ್ತು, ನಮಗೆ ತಿಂದಾಗಿದೆ, ಇನ್ನು ಅವನಿಗೆ ಇರುವುದು ಅದೇ
ಅವರು ಇಷ್ಟಿಷ್ಟೇ ತಿಂದದ್ದು, ಅದ್ರಲ್ಲಿ ಬಕೆಟಲ್ಲಿ ಇಷ್ಟು ಉಂಟು.
ಆಯ್ತಾ. ಹಾಗಾಗಿ ಇನ್ನೂ ಆ ಚಾಲೆಂಜನ್ನು ಮಾಡುದು ನಾವು. ಬನ್ನಿ ನೋಡುವ. ಫಸ್ಟಿಗೀಗ ಅಕ್ಷಯ ಚಾಲೆಂಜ್ ಮಾಡ್ತಾನೆ. ಸ್ಟಾಪ್ ಟೈಮ್ ಮಾಡಿ ಫೈವ್ ಸೆಕೆಂಡ್ಸ್ ಅದ ನೋಡದೆ. ಸ್ಟಾರ್ಟ್ ಅಕ್ಷಯ.
ಮಾಡ್ತೇನೆ.
ಹ್ಞೂ ಅಕ್ಷಯನದ್ದಾಯ್ತು. ನಾನು ಆ್ಯಕ್ಚುಲಿ ಪುವರ್ ಆಯ್ತಾ ಟೈಮ್ ಒಂದು ಎಂತ ಅಂದಾಜು ಮಾಡಲಿಕ್ಕೆ ಎಲ್ಲ. ನೋಡುವ ಈಗ ನಾನು ಯಾವ ಥರ ಮಾಡ್ತಿದ್ದೇನೆ ಅಂತ. ಲೈವ್ ಆಗಿ ಹೋಗ್ತಾ ಇದ್ದೇವೆ, ನಾವೆಲ್ಲೂ ಕಟ್ ಮಾಡ್ತಾ ಇಲ್ಲ. ಇದು ಹೇಗೆ ಇದೆಯಲ್ಲ.
ರೀಸೆಟ್ ಮಾಡೋಣ.
ಓಕೆ, ಒಂದು ನಿಮಿಷ, ನಾನು ನಿನ್ನದು ನನಗೆ ಕಾಣುದಿಲ್ಲ.
ಇರುವ ಇರುವ ಹಾಂ ಹಾಂ, ಕ್ಯಾಮರಾ ರನ್ನಿಂಗಲ್ಲೇ ಉಂಟಲ್ಲ.
ನನಗೆ ನಿಜವಾಗ್ಲೂ ಹಾಂ ಆಯ್ತಲ್ಲ.
ಹಾಂ, ವಾವ್, ಏ ನಾ ತಲೆ ನಿನ್ನ ಅಷ್ಟು ಕೌಂಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದೇ ಹೇಳಿದ್ದು, ನಾನು ನಿಜವಾಗ್ಲೂ ಪುವರ್ ಆಯ್ತಾ. ಓಕೆ, ಈ ಚಾಲೆಂಜ್ ಅಕ್ಷಯ ಆಗಿದ್ದಾನೆ.
ಅಮ್ಮ, ನನಗೆ ಅಷ್ಟು ಪೈಸೆ ಬಂದಪ್ಪ ರಿಮೋಟ್ ಕಾರ್.
ಹಾ, ಅವನಿಗೆ ಇಷ್ಟು ಹಣ ಬಂದಾಗ ರಿಮೋಟ್ ಕಾರ್ ಬೇಕಂತೆ.
ಹ್ಮ್ ಅದೆಷ್ಟು ಅದೆಷ್ಟು?
ಎಷ್ಟದು? ಇದೆಷ್ಟು?
ಹ್ಮ್ ಮೂರು ಬಚ್ಚ ಮೂರು ಗೊತ್ತುಂಟ ಅವನಿಗೆ ಅದಕ್ಕೆ.
ಕರೆಕ್ಟ್, ಮೂರು ಬಚ್ಚ. ಸರಿ, ಓಕೆ, ಈ challenge ಅಕ್ಷಯ್ ವಿನ್ ಆಗಿದ್ದಾರೆ.
ಇದು ಆ್ಯಕ್ಚುಲಿ ಫೈವ್ಗೆ ಆಗಬೇಕು, ನಾನು ಸಹ ವಿನ್ನಲ್ಲ, ಆದರೆ ನಿನ್ನಕ್ಕಿಂತ.
ಬಟ್ ಯಾರು ಹತ್ತಿರ ಇದ್ದಾರೆ, ಸೊ ಅವನೇ ಫೈವ್ ಪಾಯಿಂಟ್ ತ್ರೀ ಆಯ್ತಾ?
ಹಾಂ ಹಾಂ ನೋಡಿ, ಫಸ್ಟ್ ಚಾಲೆಂಜ್ ನಾನು ವಿನ್.
ಹ್ಮ್ ವಿನ್ ಆಯ್ತು.
ಹಾಂ, ನೆಕ್ಸ್ಟಿಗೆ ಹೋಗುವ. ಹಾಂ, ಇದು ನೆಕ್ಸ್ಟ್ challenge ಮಿರರ್ ರಿಫ್ಲೆಕ್ಟ್ ಅಂತ. ಈಗ ನಾನೆಂತಾದ್ರೊಂದು ಹಾಗೆ ಹೇಳಿದಾಗ ನಾನೆಂತಾದ್ರೊಂದು ನಂಬರ್ ಹೇಳ್ತೇನೆ, ಅವಳು ಯೋಚನೆ ಮಾಡದೆ ಆ ನಂಬರನ್ನು ಉಲ್ಟಾ ಬರಿಬೇಕು. ಅದು ಮಿರರಲ್ಲಿ ನೋಡುವಾಗ ಕರೆಕ್ಟ್ ನಂಬರ್ ಕಾಣಬೇಕು ನಮಗೆ. ಈಗ ಆ್ಯಂಬುಲೆನ್ಸಲ್ಲೆಲ್ಲ ನೋಡಿ, ಆ್ಯಂಬುಲೆನ್ಸ್ ಅಂತ ಉಲ್ಟಾ ಬರ್ದಿರ್ತಾರೆ, ನಮಗೆ ಮಿರರಲ್ಲಿ ನೋಡುವಾಗ ಅದು ಸ್ಟ್ರೈಟ್ ಆ್ಯಂಬುಲೆನ್ಸ್ ಅಂತ ಕಾಣ್ತದಲ್ಲ, ಹಾಗೆ ಯೋಚನೆ ಮಾಡಲಿಕ್ಕಿಲ್ಲ, ಸೀದಾ ಬರ್ದಾಗೆ ಬರಿಬೇಕು. ಇಲ್ಲಿ ನಾವು ಮಾಡಿದ್ದೇವೆ ನೋಡಿ, ಇದು ನನ್ನದು, ಇದು ಸಹನ.
ಇದು ಅಕ್ಷಯ, ಇದು ಸಹನ. ಓಕೆ, ನಾನು ಆಕ್ಚುಲಿ ಪುವರ್.
ನಂಬರ್ಸ್ ಎಷ್ಟಾಗ್ಬೋದಲ್ಲ? One to hundred
ಅದೇ two digits.
two digits. Okay, eighty five. ಹೇಗೆ ಬರ್ದಿದ್ದಾಳೆ ನೋಡು. ಅದೆಂತ?
ಹಾಂ, ಮಿರರ್ ಮತ್ತೆ ಮಿರರ್ ಇಟ್ಟು ರಿಸಲ್ಟ್ ತೋರಿಸುವ, ಆಯ್ತಾ?
ಹಾಂ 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 ನೆಕ್ಸ್ಟ್ ಚೆಕ್ ಇರು. ತರ್ಟಿ ಟು
ಸಾರಿ. ಹಾಂ ಹಾಂ
ಆಯ್ತು ಆಯ್ತು. ಹಾಂ, ನೆಕ್ಸ್ಟ್ ಸಿಕ್ಸ್ಟಿ ಫೋರ್.
ಹಾಂ
ಹಾಂ, ಇತ್ತೆಂತ ಬರೀತಿದ್ದಾಳೆ. ಎಷ್ಟು ನಂಬರ್ ಸಾಕ? ಮೂರು.
ಹಾಂ ಇನ್ನೆರಡು, ಫೋರ್ ಟು ಫೈವ್.
ಇನ್ನೊಂದು ಇನ್ನೊಂದು
ಹಾಂ
ಟ್ವೆಂಟಿ ತ್ರೀ.
ಹಾಂ
ಹ್ಞೂ, ಇನ್ನೊಂದು ಎತ್ತು ಕೊಡುದಪ್ಪ. Thirty seven.
Thirty seven. ಅಯ್ಯೋ,
ನೋಡ್ಬೇಕಲ್ಲ.
ಅದೆಂತ ಬ್ರ್ಯಾಕೆಟೆಲ್ಲ ಹಾಕ್ತಿದ್ದಾಳೆ ಅವಳು.
ಓಕೆ, ಸಾರಿ, ಇರಲಿ. ಹಾಂ, ಇದನ್ನು ಆಮೇಲೆ ಮಿರರ್ ರಿಕ್ಷಾ. ಓ
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನಾನು ತ್ರೀ ಅಲ್ಲಿ ಹೀಗೆ ಬರೆಯುವುದಲ್ಲ, ಹೀಗೆ ಬರ್ತದೆ. ಹೋಯ್ತು, ನಾನು ಮೂರು ಹೀಗೆ ಬರಿಬೇಕಲ್ಲ ಆಕ್ಚುಲಿ.
ನೋಡ ನನ್ನ ತಲೆ ಎಷ್ಟು ಒಳ್ಳೆ.
ನೋಡು. ಓಕೆ.
ಈಗ ಹಾಂ, ಬಾವ ಬಂತು.
ಹ್ಮ್ ನನ್ನ ಗಂಡ ಬಂದ್ರು, ಚಾಲೆಂಜ್ ಮಾಡ್ತಿರ್ಬೇಕಿದ್ರೆ ನೋಡು.
ನಾನು ಫಸ್ಟ್ ಪ್ರಾಕ್ಟೀಸ್ ಮಾಡ್ಬೋದಾ?
ಬೇಡ.
ನೋಡ, ಸುಮ್ಮನೆ ಮೇಡಮ್ ನೋಡಿದ್ದ ಅಪ್ಪ ಬೈಂದೆಲ್ಲ ನೋಡಿದ ಇಲ್ಲಿ.
ಆ ಇದೆಂತ ಮಾಡಿದ ಮಗ ಇಲ್ಲಿ ಕೂತ್ಕೊಂಡು?
ಹ್ಮ್
ಇದು ನಾನು ನೋಡಿಕೊಳ್ತೇನೆ ಫಸ್ಟ್ ಒಮ್ಮೆ. ಆ್ಯಕ್ಚುಲಿ ಹೀಗೆ ಸ್ಟಾರ್ಟ್ ಮಾಡಬೇಕಲ್ಲ.
ಆ, ಆಯ್ತಾ?
ಅದು
ಆ, ಈಗ ನಾನೆಲ್ಲ ಹೇಳಲಿಕ್ಕೆ ಒಂದು ನಿಮಿಷ.
ಬೇಡ. ಎಂತ
ಓಹೋ, ಅದು ತೋರ್ಸು ಅಪ್ಪಂಗದ.
ಹ್ಮ್ ಫಿಫ್ಟಿ ಟು.
ಅಪ್ಪಂಗೆ ತೋರಿಸುತ್ತಾನೆ.
ಓ, ಇದೆಂತ ಮಾಡಿದ್ದಾಳೆ?
ನೋಡ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ಅದು ನೋಡ್ಕೊಳ್ಬೋದು, ವಾಪಸ್ ಬರೀಲಿಕ್ಕಿಲ್ಲ.
ಏ, ಫಿಫ್ಟಿ ಟು ಅಲ್ಲ ಸತ್ತದ್ದು ಮಿಡಲ್ ಆಯ್ತು.
ಆಮೇಲೆ
ಹಾ, ತೋರ್ಸು.
Thirty two,
ಬರದೆಯಾ?
Thirty two
ಬರದೆಯಾ? ಓ,
ಇದು ಸರಿ ಆಯ್ತಾ? ಹಾಂ, Forty seven.
forty seven. ಹಾಂ,
ಓ
ಹೌದಾ? ನೋಡಿ ಬೇಡ.
ಬೇಡ.
ನನಗೆ ನಂಬರ್ ನೆನಪಾಗ್ತಿಲ್ಲ. Seventy three.
Seventy three.
ಎಷ್ಟು ಫೈವ್ ಆಯ್ತಾ?
Yes, no, yes,
ಹ್ಞೂ, ಇಲ್ಲ, one
ಆಯ್ತು.
no, yes.
two three four four ಆದದ್ದಷ್ಟು.
Okay, ninety seven.
Ninety seven.
ಈಗ ನನ್ನದಲ್ಲಿ ಎರಡು ತಪ್ಪಾಗಿದೆ ಬಹುಶಃ.
ಹಾಂ, ಎಸ್.
ಓಕೆಯಾ, ಬಾ ಬರ್ತೀರಾ ಈ ಚಾಲೆಂಜಿಗೆ?
ಬಾವ ಬರ್ತೀರಾ ಈ ಚಾಲೆಂಜಿಗೆ?
ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ.
ಅವ್ರು ಬಂದದ್ದಷ್ಟೇ, ಇವರದ್ದು ಎಂತಾಗ್ತಾ ಉಂಟು ಅಂತ ಅವರಿಗಾಗಿರ್ಬೋದು. ಓಕೆ, ನೋಡುವ ಹೇಗೆ ಆಗಿದೆ ಅಂತ. ಮಿರರ್ ಇಟ್ಟು ನೋಡುವ ನಾವು ರಿಸಲ್ಟ್.
ನೋಡು, ಕಾಲು ಹೆಂಗಾಯ್ತು ನೋಡಿ.
ಹ್ಞೂ
ಈಗ ಫಸ್ಟಿಗೆ ನಾನು ಬರ್ದದ್ದು ನೋಡುವ.
ಹ್ಞೂ
ಮಿರರ್ ಇಡಿ ಇಲ್ಲಿ ಓರೆ.
ಇದು ಇದು sixty four.
Eighty five correct ಕಾಣ್ತಾ ಉಂಟು. ಆಮೇಲೆ ಸಿಕ್ಸ್ಟಿ ಫೋರ್ ಸಹ ಕರೆಕ್ಟ್ ಕಾಣ್ತಾ ಉಂಟು.
ನಾ ಹೇಳಿದ್ದದೇ ನಂಬರ್ಗಳ. ಇದೆರಡು ಅಂತ ಇದು ಸಂಬಂಧ ಇಲ್ಲ. ಇದು ಇಲ್ಲ,
ಟ್ವೆಂಟಿ ತ್ರೀ ಉಲ್ಟ ಕಾಣ್ತಾ ಉಂಟು.
ಇದು ಮೇಲಿದ್ದು ಸಹ ಇದೆಂತ ಇಲ್ಲ.
ಅದೆರಡು ಉಲ್ಟ ಆಗಿದೆ, ತಪ್ಪಾಗಿದೆ. ತರ್ಟಿ ಸೆವೆನ್ ಸರಿ ಉಂಟು.
ಹಾಂ
ನೆಕ್ಸ್ಟ್ ಅಕ್ಷಯನದ್ದು
ಹ್ಞೂ ninety seven.
wait, ninety seven correct ಉಂಟು.
ಇದೆಂತ ಇದು?
ಆಮೇಲೆ ಟು ಟ್ವೆಂಟಿ ಫೈವ್ ಆಗಬೇಕದು, ಹೋಗಿದೆ.
ಅದು ಫಸ್ಟಿಗೆ ಹೇಳಿದ್ದು, ಅದು ಹೋಗಿದೆ.
Thirty two okay, forty seven wrong, seventy three correct.
ಓ,
ಈಗ ನಿನ್ನದೆಷ್ಟು? ಎರಡು ರಾಂಗಾ?
ನಂದು ಸೈಡ್ ರಾಂಗ್, ನಿಂದು ಸೈಡ್ ರಾಂಗ್.
ಹಾಂ, ಸೊ ಈಗ ನಾವಿಬ್ಬರು ಸಹ ಟೈ ಬ್ರೇಕ್.
ಟೈ ಬ್ರೇಕರ್ ಮಾಡು, ಟೈ ಬ್ರೇಕರ್ ಮಾಡು.
ಪರವಾಗಿಲ್ಲ, ಈ ಚಾಲೆಂಜ್ ನಾವಿಬ್ಬರು ಹಂಚಿಕೊಂಡಿದ್ದೇವೆ, ಟೈ ಆಗಿದೆ. ಆಯಿತಾ?
ಟೈ ಬ್ರೇಕರ್ ಬೇಕಾ?
ಬೇಕಾ? ಈಗ ಊಟಕ್ಕೆ ಹೋಗುವ.
ಹಾಂ ಆಯ್ತು. ಆಗದ ಕೆಲಸಕ್ಕೆಲ್ಲ ಕೈ ಹಾಕಿದ್ದಾರೆ.
ನಿಜವಾಗ್ಲೂ ಉಂಟಲ್ಲ, ಈಗ ನನಗೆ ಫೀಲ್ ಆಗ್ತಾ ಉಂಟು ನಾನು ಆಫ್ಟರ್ ಡೆಲಿವರಿ ನನ್ನ ಬಾಡಿ ಎಷ್ಟು ಜಡ್ಡು ಕಟ್ಟಿ ಹೋಗಿದೆ ಅಂತ ಹೇಳಿ.
ಹಾ, ಅದೆಲ್ಲ ಇನ್ನು ಕಾರಣ ಅಷ್ಟೇ, ಡೆಲಿವರಿಗೆ ಎಷ್ಟು ಬಂದ.
ಅಲ್ಲ, ನಾನು ಸೀರಿಯಸ್ಲಿ ಹೇಳ್ತಾ ಇರೋದು, ಇದು ಅಪಾರ್ಟ್ the game.
ಹಾ,
ಈಗ ಗೊತ್ತಾಗ್ತಾ ಉಂಟಾಯ್ತಾ. ಟ್ರೈ ಮಾಡ್ತೇನೆ ಪುಷಪ್ಸ್ ತೆಗಿಲಿಕ್ಕೆ, ಗೊತ್ತಿಲ್ಲ ಎಲ್ಲಿವರೆಗೆ ಹೋಗ್ತದೆ ಅಂತ, ನೋಡುವ.
ನನಗೆ ಸಹ ಈಗ ಪ್ರಾಕ್ಟೀಸ್ ಇಲ್ಲದ್ರೆ ಮಾತ್ರ ಆಯ್ತು. ನಂದು ಎಷ್ಟು ಬರ್ತದೆ ನೋಡಿ.
ನನ್ಕಿಂತ ಜಾಸ್ತಿ ತೆಗ್ತಾನೆ ಅಂತ ಹೇಳೋ ಕಾನ್ಫಿಡೆಂಟ್ ಹಂಡ್ರೆಡ್ ಪರ್ಸೆಂಟ್ ಉಂಟು. ಬಾ.
ಏಯ್ ಒಂದರಿ
ಹ್ಮ್ ಆಯ್ತಾ? Ready, one two three start.
ಇರು.
ನಂಗೆ ಹೇಳಲಿಕ್ಕೆ ಹೋಗುದು, ಓ ಬಾಡಿ ಟಚ್ ಆಗ್ಬಾರ್ದು.
ನಾನು ತೋರಿಸಿದ್ದೆ.
ನೀನು ನಂಗೆ ಆಗುದಿಲ್ಲ.
ನೀನ್ ನಗಡಿಸ್ಬೇಡ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಮಾಡು, ನಾ ಮಾಡು ಮಗ, ಮಾಡು.
ಇನ್ನೊಂದು ಡೈಮಂಡ್ ಪುಷಪ್ಸ್ ಮಾಡ್ತೀಯಾ?
ಯಾವುದು?
ಹೀಗೆ
ಅದು ಸಹ ನನ್ ನನ್ನಿಂದ ಸಾಧ್ಯನೇ ಇಲ್ಲ. ಅವನಿಂದ ಬಾಕಿ ನಾನು ಎಲ್ಲಿಂದ ನಾನು
ನನ್ನ ಪ್ರಾಕ್ಟೀಸ್ ಹೋಗಿದ್ದು ಹೀಗೆ.
ಹಿಂಗೆ.
ನನಗೆ
ಇಲ್ಲಿ ನನ್ನ ಕೂತಿದೆ ಮೇಲೆ.
ಬಾಡಿ ವೇಟ್ ಜಾಸ್ತಿ ಆಗಿದೆ.
ನಿನಗೆ ಬಾಡಿ ವೇಟ್ ಜಾಸ್ತಿ ಆಗಿದೆ, ನನಗೆ ಬಾಡಿ ಇದ್ದದ್ದು ಸಹ ಬಗ್ಗುದಿಲ್ಲ ಅಂತ ಆಗಿದೆ.
ಅಂತ ಅನ್ಸುತ್ತೆ.
ಓ
ನೀನು ಮಾಡುವ ಮೆಥಡ್ ಸರಿ ಇಲ್ಲ.
ಹೇಗೆ ಹೇಳು? ಹಾ ಹೇಳು.
ಭಾರ್ಗವ ಒಂದರೆ ಹೇಳು.
ಹಾ ಒಂದರೆ ಹೇಳು ಮಗ. ಹಾ ಹಾ ಹೇಗೆ ಒಂದರೆ ಮಗ ಅದ.
ಭಾರ್ಗವ ನನ್ನ ಮೇಲೆ ಕೂತ ನಾ ಮಾಡ್ತೇನೆ. ಸ್ಟ್ರೈಟ್ ಲೀನ್ ಆಗಿರ್ಬೇಕು ಬಾಡಿ.
ಹಾ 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 ನೋಡು.
ನೀನು ಹೀಗೆ ಮಾಡ್ತಿದ್ದೆ ಅದಕ್ಕೆ.
ಯೋ.
ಹಾ, ಕೈ ಮಾತ್ರ ಒಂದರಿ ಭಾರ್ಗವ ಪ್ಲೀಸ್.
ಮಗ ಹೇಳು ಕೂರಿಡ. ಹಾ ಓಕೆ.
ಕೈ ಮಾತ್ರ ಬೆಂಡ್ ಮಾಡು.
ಇಲ್ಲ ಮಾರಾಯ, ಇಲ್ಲ.
ಹಾ, ಭಾರ್ಗವ ಪೂರ ನಾನು ಮಾಡ್ತೇನೆ.
ನಾನ್ ಸೋತೆ, ನಾನ್ ಸೋತೆ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಕೂತ್ಕೊಳ್ಳಿ ಸ್ವಾಮಿ, ಸರಿ ಕೂರು. ಆತಾ?
ಈಗ ನಾವು ಹೊರಟಿದ್ದೇವೆ ಸೇಮ್ ಲೆಗ್ ಸೇಮ್ ಹ್ಯಾಂಡ್ ಚಾಲೆಂಜಿಗೆ. ಎಂತ ಇಲ್ಲ, ನಾವೆಲ್ಲ ಓಡುದು ಅಂತ ಹೇಳಿದ್ರೆ ಹೇಗೆ, ಈಗ ಎಡಕಾಲು ಮುಂದೆ ಇಡುವಾಗ ಎಡ ಬ ಎಡಕೈ ಹಿಂದೆ ಇರ್ತದೆ, ಬಲಕೈ ಮುಂದೆ ಇರ್ತದೆ, ಲೈಕ್ that ಅಲ್ಲ. ಸೊ ಈಗ ಓಡುವಾಗ ಹೇಗೆ ಅಂತ ಹೇಳಿದ್ರೆ, ಒಮ್ಮೆ ತೋರಿಸಾಕ್ಷಿ ಅಲ್ಲಿಂದಲೇ ಹೇಗೆ ಅಂತ ಹೇಳಿದ್ರೆ, ಹಾಗೆ ಹಾಗೆ ಹೋಗ್ಬೇಕು.
ಓಡುವ ಭಾರ್ಗವ,
ಓಡುವಾಗಿರ್ಬೇಕು, ಡ್ಯಾನ್ಸ್ ಮಾಡುವಾಗಿರ್ಬಾರ್ದು ಅದು.
ಓಡುವಾಗ ಮತ್ತೆ ಹೇಗೆ?
ಹಾಂ, ಅಕ್ಷಯ್ ಭಾರ್ಗವ ಓಡ್ತಾನಂತೊಮ್ಮೆ ಓಡ್ಲಿ.
ಹಂಗಲ್ಲ.
ಹಾಗೆಲ್ಲ ಫಸ್ಟ್ ಮಾಮ ಹೋಪದ್ರೆ ನೋಡಿಗೋ ನಿಲ್ಲು. ಹಾಂ ಇತ್ಲ ಬಾ. Ready, one two three start. ಹಾಂ ಜಕ್ಕಣಕ್ಕ ಜಕ್ಕಣಕ್ಕ ಜಕ್ಕಣಕ್ಕ.
ಆಯ್ತಲ್ಲ,
ಈಗ ನಾನು ಹೋಗ್ತೇನೆ ನೋಡ.
ಈಗ ನಾನು
ಹಾ ಈಗ ಅವನು ಅವನು ಹಾಂ
ಈಗ ಜಿರಾಫೆ ಓಡ್ತದೆ ನೋಡಿ. ಮಾವ ಕೈ ಮುಂದೆ ಹೊಡೆದು ಗೊತ್ತಾಯ್ತು ಮಾಡಿದ.
ಹಾಂ
ಇನ್ನೊಂದು ಸರ್ಪ್ರೈಸ್ ಚಾಲೆಂಜ್ ಮತ್ತೆ ಕೊಡ್ತಾನೆ, ನೀ ಮಾಡ್ಬೇಕದ.
ಆಯ್ತು ನೋಡ.
ಕೈ ಹೀಗೆ ಮಾಡು.
ನಾಳೆ ಮುಂದೆ ಬರುದು ಆಯ್ತಾ?
ಹಂಗೆ ಮಾಡಕತ್ತ.
ಹಾಂ,
ರೆಡಿಯಾ?
ರೆಡಿ. ಇದು ಜಿರಾಫೆ, ಕಾಂಗರು, ಕಾಂಗರು.
ಹಿಂಗ ತೋರ್ಸುತ್ತೆ.
ಆಯ್ತಾ ನೋಡ.
ಇದು ಮರಿ ಕಾಂಗರು.
ಆಯ್ತಾ ನೋಡ. Ready, one two three start.
ಜಂಜ ಜಂಜ.
ಅದು ಆಕ್ಚುಲಿ ಹೀಗೆಲ್ಲ ಮಾರಾಯ ಅವರದ್ದು ಹೀಗೆ
ಅದೆಂತ ಅದು?
ಹಾಗೆ ಬೇರೆ ಇದ್ದದ್ದು. ಆಯ್ತಾ ನೋಡ.
ಆನೆ ಆನೆಗೆ ಹಂಗೆ ತೋರ್ಸುತ್ತೆ.
ಹಾ ನೋಡ. ಹಾ ಹಾ ತ್ರೀ. ಹಾ
ಹಾಗಾಗಿ.
ಹ್ಮ್ ಹ್ಮ್ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕ.
ಇದು ಫನ್, ಜಸ್ಟ್ ಫಾರ್ ಫನ್ ಆಯ್ತಾ ಅಷ್ಟೇ. ಗಮ್ಮತ್ತಾಗ್ತದೆ ನಾಲ್ಕು ಜನ ಕಸಿನ್ಸ್ ಅವರೆಲ್ಲ ಒಟ್ಟಿಗೆ ಸೇರಿ ಮಾಡುವಾಗ ಸೂಪರ್ ಆಗ್ತದೆ.
ಈಗ ನನ್ನದೊಂದು challenge ಉಂಟು, ಮಾಡ್ಬೇಕು ಅದನ್ನು.
ಇಲ್ಲ, ಅವನಮ್ಮ ತೋರಿಸು.
ಹಾಂ
ಹಾ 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 ಇದು ಮಾಮೂಲಿ ರನ್ನಿಂಗ್ ರೇಸ್.
ಹ್ಞೂ ಹ್ಞೂ
ಹಾ, ಎಂತ challenge?
ಅದು ಸೆಲ್ಫ್ ವಿಡಿಯೋ ಮಾಡು, ಆನ್ ಮಾಡು.
ವೆಯ್ಟ್,
ಕಣ್ಣೆದುರು ನನಗೆ ಗೊತ್ತುಂಟು, ಅರೆ ಮಾಡ್ಲಿಕ್ಕೆ ಆಗುದಿಲ್ಲ ಅವನಿಗೆ.
ಎಂತ?
ಒಂದು ಕೈ ಮುಂದೆ, ಒಂದು ಕೈ ಹಿಂದೆ ರೊಟೇಟ್ ಮಾಡಬೇಕು.
ಹಾ
ಎರಡು ಸಹ ಮುಂದೆ ಹೋಗ್ತಾ ಉಂಟು, ಎರಡು ಸಹ ಮುಂದೆ ಹೋಗ್ತಾ ಉಂಟು. ಈಗ ನೋಡು.
ನನಗೊಂದಿದು ನಾನು ಹೇಳ
ಹಾಂ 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 ಎರಡು ಸಹ ಮುಂದೆ ಹೋಗ್ತಾ ಉಂಟು.
ನಿನ್ನದು
ಈಗ ನೋಡು, ನಂದು ಇರು, ನಂಗೆ ಈಗ ಇರು ಇರು. ಹಾಂ, ಈಗ ನೋಡು, ಇದು ಮುಂದೆ. ಏಯ್ ಇರು, ನಂಗೆ ಬರ್ತಾ ಇತ್ತು ಇಲ್ಲಿ ಅಮ್ಮ ಆಗ ಮಾಡಿದ್ದು. ಹಾಂ, ಈಗ ಈಗ ಇದು
ಒಂದು ಬನಾನ ಬೇಕು,
ಈಗ
ಇಲ್ಲ. ಹ್ಮ್ ಅದಕ್ಕೆ ಮಂಗನ ಹಾಗೆ ಮಾಡುದು ಯಾಕಂತ ಹೇಳಿದ್ರೆ
ಮಂಗನಾಗಲ್ಲ, ಅದು ಮೈಂಡ್ ಅಷ್ಟು ಸ್ಟ್ರಾಂಗ್ ಬೇಕು, ಸ್ಟೇಬಲ್.
ಸ್ಟೇಬಲ್ ಬೇಕು ಆಯ್ತಾ? ಹಾ ಅದಕ್ಕೆ ಈಗ ಗೊತ್ತಾಯ್ತು ನನ್ನ ತಮ್ಮನಿಗೆ ಯಾಕೆ ಬೆಂಕಿ ಹಾಗೆ ಮಾಡ್ಲಿಕ್ಕೆ ಆಗ್ತದೆ ಅಂತ.
ಹಾಂ
ಸ್ಟೇ ಹ್ಮ್ ಹ್ಮ್
ಹಾಂ ನಾನು ಇದು ಕರೆಕ್ಟ್ ಮಾಡಿದ್ದೆ. ಈಗ ಇದು ನೋಡಿ, ಇದು ಹಿಂದೆ ಹೋಗ್ತಾ ಉಂಟು, ಇದು ಮುಂದೆ ಹೋಗ್ತಾ ಉಂಟು.
ಹ್ಮ್ ಇಲ್ಲ, ಸೇಮ್ ಹೋಗ್ತಾ ಉಂಟು.
ಇಲ್ಲ ನೋಡು, ರೈಟ್ ಹ್ಯಾಂಡ್ ನೋಡಿ ಹಿಂದೆ ಹೋಗ್ತಾ ಉಂಟು, ಲೆಫ್ಟ್ ಹ್ಯಾಂಡ್ ನೋಡು ಮುಂದೆ ಹೋಗ್ತಾ ಉಂಟು.
ತೋರಿಸುತ್ತೆ
ಹ್ಮ್
ನೀನು ಇಲ್ಲೇ ಅಬ್ಸರ್ವ್ ಮಾಡು ನನ್ನ ಹಾಗೆ. ಆಯ್ತಾ?
ತೋರಿಸುತ್ತೆ ಹಂಗೆ ಬಾರ್ದು
ಇದು ಬ್ಯಾಕ್ವರ್ಡ್ ರೊಟೇಟ್ ಆಗ್ತಾ ಉಂಟು, ಇದು
ಹ್ಮ್
ತಿರ್ಸುತ್ತೆ ನಾನು ತೋರಿಸ್ತೀನಿ.
ಫ್ರಂಟ್ ಹೋಗ್ತಾ ಉಂಟು.
ಹ್ಮ್ ಇನ್ನು ಇಂಥದ್ದು ಅದ್ಭುತವಾದ ಚಾಲೆಂಜ್ಗಳು ಗೊತ್ತುಂಟು.
ಎಲ್ಲ ನಂಗೆ ಗೊತ್ತುಂಟು.
ಹಾ ಆಯ್ತಾ? ಆ, ಇವತ್ತೊಂಥರ ನಾವು ಇವನು ಕಟ್ ಮಾಡ್ಲಿಕ್ಕೆ ಬರುದು. ಶುರುವಿಗೆ ಇದನ್ನೆಲ್ಲ ಪ್ರಯತ್ನ ಪಟ್ಟದ್ದು, ಮುಂದೊಂದು ದಿನದಲ್ಲಿ ಅಪ್ಡೇಟೆಡ್ ವರ್ಷನ್ ಒಂದಿಗೆ ಮಾಡುವ ಪ್ರಯತ್ನವನ್ನ ಮಾಡ್ತೇವೆ ಈ ತರದ ಒಂದು ಫನ್ ಚಾಲೆಂಜಸ್.
ದೊಡ್ಡ ಕೋಲು ಕೊಟ್ಟು
ಹ್ಮ್
ಹಾ ಹಾ ಆಯ್ತಾ?
ಅಲ್ಲಿ ಮೇಲೆ ಗೋಡೆ.
ಆ, ನಾವು ಇದನ್ನ ಲೈವ್ ಆಗಿ ತಗೊಂಡು ಹೋದೆವು, ಎಲ್ಲಿಯೂ ಕಟ್ ಮಾಡದೆ ಪಾಸ್ ಮಾಡದೆ, ನೀನು ಒಂದು ಫನ್ ಆಗಿರ್ಲಿ ಅಂತ ಹೇಳಿಕೊಂಡು ಅಲ್ವಾ? ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡುವ ಅಲ್ಲ?
ಮಾಡುವ ಮಾಡುವ.
ಅವನು ಯಾವಾಗಲೂ ರೆಡಿ ಇರ್ತಾನೆ ಮಾಡುವ ಅಂತ ಹೇಳಿದ ತಕ್ಷಣ.
ಒಂದಡಿ ಬಾ, ಒಂದಡಿ
ಬರ್ತೇನೆ ಬರ್ತೇನೆ. ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳುವಾಗ ಹೇಗೆ ಒತ್ತಾಯದಲ್ಲಿ ಕರಿಬೇಕು, ವ್ಲಾಗ್ಸ್ ಎಂಡ್ ಮಾಡುವ ಅಂತ ಹೇಳುವಾಗ ರಪ್ಪ ರೆಡಿ ಇರ್ತಾನೆ ಅವನು.
ಒಂದಡಿ
ಸೊ ಈ ವ್ಲಾಗನ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಈ ವ್ಲಾಗ್ ಇಷ್ಟ ಆದ್ರೆ
ಒಂದದಾಗಿ
ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ.
ಹಿಂಗ
ಮತ್ತೆ ನಿಮಗೇನಾದ್ರೂ ಒಂದು ಫನ್ ಚಾಲೆಂಜಸ್ ಎಲ್ಲ ಗೊತ್ತಿದ್ರೆ ನಮಗೊಂದು ಕಮೆಂಟ್ ಮಾಡಿ, ನಾವು ಅದನ್ನ ಅಂಥದ್ದೆಲ್ಲ ಬೇಡ, ಅಂಥದ್ದೆಲ್ಲ ಬೇಡ, ಅದೆಲ್ಲ ಆಗ್ಲಿಕ್ಕಿಲ್ಲ.
ಹಾಗಲಕಾಯಿ ತಿನ್ನಿಸು, ಮೆಣಸುಕಾಯಿ ತಿನ್ನಿಸು.
ಸುಂದರಿ ಹಿಂಗ ಹಿಂಗೆ.
ಸೊ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.